Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಸೂರ್ಯ ಮತ್ತು ಮೀನಾ ಇಬ್ಬರು ಕೂಡ ಮನೋಜ್ ಹತ್ರ ಮಾತಾಡ್ತಾ ಇರ್ತಾರೆ. ಆಗ ಜಗಳ ಶುರುವಾಗುತ್ತೆ. ಇಲ್ಲಿ ನೋಡಿ, ಮರ್ಯಾದೆ ಕೊಟ್ಟು ಮಾತಾಡಿ, ಗಂಡನ ಹತ್ರ ಈ ಥರ ಎಲ್ಲ ಮಾತಾಡಿದ್ರೆ ನಾನು ಸುಮ್ಮನೆ ಇರಲ್ಲ ಅಂತ ರೋಹಿಣಿ ಹೇಳ್ತಾಳೆ. ನೀವು ಅಷ್ಟೇನೆ, ಮೊದಲು ನಿಮ್ ಗಂಡ ನನ್ನ ಗಂಡಂಗೆ ಮರ್ಯಾದೆ ಕೊಡ್ಲಿ, ಆಗ ನಾವು ಕೂಡ ಮರ್ಯಾದೆ ಕೊಡ್ತೀವಿ. ಈ ತರ ಎಲ್ಲ ಮಾತಾಡಿದ್ರೆ ನಾವು ಸುಮ್ಮನಿರಲ್ಲ. ಏನ್ರಿ ಅನ್ಕೊಂಡಿದ್ದೀರಾ ನೀವು? ಯಾವಾಗ ನೋಡಿದ್ರು ನನ್ನ ಗಂಡನ ಬಗ್ಗೆ ಈ ತರ ಎಲ್ಲ ಮಾತಾಡ್ತಿರಲ್ಲ. ಇನ್ ಮುಂದೆ ಸೂರ್ಯ ಅವರಿಗೆ ಯಾವತ್ತಿದ್ರು ಈ ಮನೇಲಿ ಗೌರವ ಸಿಗ್ಲೇಬೇಕು. ಯಾರೇನೇ ಮಾತಾಡಿದ್ರು ನಾನ್ ಮಾತ್ರ ಸುಮ್ಮನಿರೋದಿಲ್ಲ ಅಂತ ಮೀನಾ ಬೈತಾ ಇರ್ತಾಳೆ. ಆಗ ಶಾಂತಿಗೆ ತುಂಬಾ ಕೋಪ ಬಂದು, ಇವಳು ದೊಡ್ಡ ಬಿಸ್ನೆಸ್ ಮ್ಯಾನ್ ನೋಡು, ಇಲ್ಲ ನನ್ನ ಮಗನ ಏನ್ ಅನ್ಕೊಂಡಿದ್ದೀರಾ ನೀವು? ನಿನ್ನಿಂದಾಗಿ ಇವತ್ತು ನಿನ್ ಗಂಡನಿಂದಾಗಿ ಎಲ್ಲ ಲಕ್ಷ ಲಾಸ್ ಆಗಿದೆ ನನ್ನ ಮಗಂಗೆ ಅಂತ ಶಾಂತಿ ಹೇಳ್ತಾರೆ. ಏನೇ ಆಗ್ಲಿ ಈ ತಿಂಗಳಂತೂ ನನಗೆ ನನ್ನ ದುಡ್ಡು ಬೇಕೇ ಬೇಕು ಅಂತ ಸೂರ್ಯ ಹೇಳ್ತಾನೆ. ಈ ತಿಂಗಳಂತೂ ನಾನಂತೂ ದುಡ್ಡು ಕೊಡೋದಿಲ್ಲ ಅಂತ ಮನೋಜ ಹೇಳ್ತಾನೆ. ಏಯ್ ಯಾಕ ಕೊಡಲ್ಲ? ರೌಡಿಗಳೆಲ್ಲ ಬಂದು ಐಟಮ್ ಎತ್ಕೊಂಡು ಹೋಗ್ಬೇಕಾದ್ರೆ ನನಗೊಂದು ಫೋನ್ ಮಾಡಬೇಕಿತ್ತು. ಆಗ ನಾನು ಅಲ್ಲಿಗೆ ಬಂದು ಅವ್ರ ಹತ್ರ ಮಾತಾಡಿ ಏನಾದರೂ ಮಾಡಿ ಆ ಐಟಮ್ನೆಲ್ಲ ಅಲ್ಲೇ ಇಟ್ಟೋಗೋ ಥರ ಮಾಡ್ತಾ ಇದ್ದೆ. ಬಿಟ್ಟು ಈಗ ಬಂದು ಕೂಗಾಡ್ತಿದ್ಯಲ್ಲೋ ಅಂತ ಸೂರ್ಯ ಹೇಳ್ತಾನೆ. ನನಗೆ ಆ ಟೈಮಲ್ಲಿ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇರ್ಲಿಲ್ಲ, ಅದಕ್ಕೆ ಈಗ ಬಂದು ಮಾತಾಡ್ತಾ ಇದ್ದೀನಿ. ಆ ಟೆನ್ಷನ್ಗೆ ನನಗೆಲ್ಲ ಮರ್ತೋಗಿತ್ತು ಅಂತ ಮನೋಜ್ ಹೇಳ್ತಾನೆ. ರುದ್ರ, ಈಗ್ಲಾದ್ರೂ ಗೊತ್ತಾಯ್ತಾ ನನ್ನ ಮಗಳನ್ನ ನಾನು ಒಳ್ಳೆ ರೀತಿಲೇ ಬೆಳೆಸಿದ್ದೀನಿ, ಅದಕ್ಕೆ ಒಳ್ಳೆ ರೀತಿಲೇ ಸುಮ್ಮನೆ ಇದ್ದಾನೆ. ಈ ಸೂರ್ಯನ ನಿಮ್ ತಾಯಿ ಬೆಳೆಸಿರೋದು ಸ್ವಲ್ಪನೂ ಸಂಸ್ಕಾರ ಇಲ್ಲ, ಅದಕ್ಕೆ ರೌಡಿ ತರ ಆಡ್ತಾನೆ ಅಂತ ಶಾಂತಿ ಹೇಳ್ದಾಗ, ಶಾಂತಿ ಸುಮ್ನೆ ಏನೇನೋ ಮಾತಾಡ್ಬೇಡ, ನನ್ನ ತಾಯಿ ಬಗ್ಗೆ ಮಾತಾಡಿದ್ರೆ ನಾನ್ ಮಾತ್ರ ಸುಮ್ನೆ ಇರೋದಿಲ್ಲ. ನನ್ಗೇನೇ ಆಗಿದೆ, ತುಂಬಾ ಒಳ್ಳೆ ಸಂಸ್ಕಾರ ಕೊಟ್ಟೆನೆ ನನ್ ಲಕ್ಕಿ ಬೆಳೆಸಿರೋದು ರಂಗನಾಥ್ ಹೇಳ್ದಾಗ, ಹೌದು ಕಣಪ್ಪ, ಸರಿಯಾಗಿ ಹೇಳ್ದೆ, ಲಕ್ಕಿ ತರ ಯಾರು ಬೆಳ್ಸಕ್ ಸಾಧ್ಯನೇ ಇಲ್ಲ, ಅದಕ್ಕೆ ಇವನು ಪೆಂಗಿನ ತರ ಆಡ್ತಾನೆ, ಇವನಿಗೆ ಸ್ವಲ್ಪನೂ ಬುದ್ಧಿ ಇಲ್ಲ ಏನಿಲ್ಲ, ಸ್ವಲ್ಪನಾದ್ರೂ ಬುದ್ಧಿ ಕಲಿಯೋ, ಸಕ್ಕರೆ ಹೇಳ್ಕೊಟ್ಟಿರೋ ಮಾತನ್ನ ಬಿಟ್ಟು ಹೊರಗಡೆ ಬಾ, ಯಾಕ್ಲಾದ್ರೂ ನಿನಗೆ ಬುದ್ಧಿ ಬೆಳಿಬೋದು ಅಂತ ಸೂರ್ಯ ನಗ್ತಾ ಇರ್ತಾನೆ. ಯಾಕೆ ನಿಲ್ಸಿ, ಯಾಕೆ ನಗ್ತಿದ್ದೀರಾ ಅಂತ ಶಾಂತಿ ಬೈತಾಳೆ. ಗಂಡ ಹೆಂಡ್ತಿ ಸುಮ್ನೆ ನಗ್ತಾನೇ ಇರಿ, ಯಾಕಂದ್ರೆ ನೀವ್ ಅನ್ಕೊಂಡಂಗೆ ಎಲ್ಲ ಆಗ್ತಾ ಇದೆಯಲ್ವಾ, ಬೇರೆಯವ್ರು ಬೆಳೆಯೋದನ್ನ ಸಹಿಸ್ಕೊಳ್ಳೋದಕ್ಕಾಗೋದಿಲ್ಲ, ಅದಕ್ಕೆ ನೀವು ಇಷ್ಟೆಲ್ಲ ಮಾಡ್ತೀರಾ ಶಾಂತಿ ಬೈತಾ ಇರ್ತಾರೆ. ಏನ್ರಿ ಇದು, ಅತ್ತೆ ಈ ತರ ಮಾತಾಡ್ತಾ ಇದ್ದಾರೆ ಅಂತ ಮೀನಾ ಹೇಳ್ದಾಗ, ಅಯ್ಯೋ ಬಾ ಮೀನಾ, ಅವ್ರದ್ದಿದ್ದಿದ್ದೆ ಅಂತ ಸೂರ್ಯ ಹೇಳ್ತಾನೆ. ನನಗೆ ಈ ತಿಂಗಳು ದುಡ್ಡು ಬೇಕೇ ಬೇಕು ಅಂತ ಸೂರ್ಯ ಹೇಳ್ದಾಗ, ಈ ತಿಂಗಳು ನನಗಂತೂ ಕೊಡಕ್ಕಾಗೋದಿಲ್ಲ ಅಪ್ಪ, ನೀನೇ ಹೇಳಪ್ಪ, ಸ್ವಲ್ಪನೂ ಅರ್ಥನೇ ಮಾಡ್ಕೊಳ್ಳೋದಿಲ್ಲ, ನೀನೇ ಹೇಳಪ್ಪ ಅಂತ ಮನೋಜ ಹೇಳ್ತಾನೆ. ನೋಡಿ, ಈ ತಿಂಗಳು ನಮ್ಮ ಕೈಲಿ ಕೊಡಕ್ಕಾಗೋದಿಲ್ಲ, ಮುಂದಿನ ತಿಂಗಳು ಖಂಡಿತವಾಗ್ಲೂ ಕೊಡ್ತೀವಿ ಅಂತ ರೋಹಿಣಿ ಹೇಳ್ದಾಗ, ರಮ ನಿನ್ ಮಾತಿಗೆ ಬೆಲೆ ಕೊಟ್ಟು ನಾನು ಒಪ್ಕೊಂತ ಇದ್ದೀನಿ, ಯಾಕಂದ್ರೆ ನಿನಗಿರೋ ಸ್ವಾಭಿಮಾನ ಎಂಥದ್ದು ಅಂತ ನನಗೆ ಚೆನ್ನಾಗಿ ಗೊತ್ತು, ಅದಕ್ಕೋಸ್ಕರ ನೀನು ಕೊಟ್ಟೆ ಕೊಡ್ತೀಯ ಅಂತ ನನಗೆ ನಂಬಿಕೆ ಇದೆ. ಆದ್ರೆ ಈ ಪೆಂಗಿನ ಮೇಲೆ ನಂಗೆ ನಂಗ್ ನಂಬಿಕೆ ಇಲ್ಲ, ಆ ಮುಂದಿನ ತಿಂಗಳ ದುಡ್ಡು ಕೊಡಿ ಅಂತ ಹೇಳಿ ಸೂರ್ಯ ಹೇಳಿ ಅಲ್ಲಿಂದ ಹೋಗ್ತಾನೆ. ಈ ಕಡೆ ಮೀನಾ ಸೂರ್ಯ ಇಬ್ರು ಕುಸುಮ ಅವ್ರ ಮನೆಗೆ ಹೋಗಿರ್ತಾರೆ. ನಮ್ ಕನಕಗೆ ಒಂದ್ ಒಳ್ಳೆ ಹುಡುಗನ್ ನೋಡಿ ಮದುವೆ ಮಾಡ್ಬೇಕು ಅಂತ ಮಾತಾಡ್ತಾ ಇರ್ತಾರೆ. ಕನಕ ಇಷ್ಟು ಬೇಗ ದೊಡ್ಡ ಇಷ್ಟು ದೊಡ್ಡವಳ ಆಗ್ಬಿಟ್ಲ, ಮೊನ್ನೆ ಮೊನ್ನೆ ತಾನೇ ಇನ್ನೂ ಓದ್ಕೊಂಡ್ ಬೆ ಚಿಕ್ಕ ಹುಡುಗಿ ತರ ಇದ್ಲು, ಏನೇ ಕೆಲ್ಸಕ್ಕೆ ಹೋಗ್ತಿದ್ದಾಳೆ, ಈಗಾಗ್ಲೇ ಮದ್ವೆ ಅಂತ ಬೇರೆ ಹೇಳ್ತಿದ್ಯಾ, ಇಷ್ಟು ಬೇಗ ಟೈಮ್ ಕಳೆಯುತ್ತೆ ಅಲ್ವಾ ಅಂತ ಸೂರ್ಯ ಮೀನಂಗೆ ಹೇಳ್ತಾ ಇರ್ತಾನೆ, ಹೌದು ರೀ, ಅಪ್ಪ ಇದ್ದಿದ್ರೆ ಎಷ್ಟು ಖುಷಿ ಪಡ್ತಿದ್ರೋ ಏನೋ ಕೆಲ್ಸಕ್ಕೆ ಹೋಗೋದನ್ನ ನೋಡೋದಕ್ಕೆ, ಆದ್ರೆ ಏನ್ ಮಾಡೋದು ಅಂತ ಮೀನಾ ಬೇಜಾರು ಮಾಡ್ಕೊಂತಿರ್ತಾಳೆ. ಹೋಗ್ಲಿ ಬಿಡು ಮೀನಾ, ಬೇಜಾರು ಮಾಡ್ಕೋಬೇಡ, ಆಗಿದ್ದಾಗೋಯ್ತು, ಅವ್ರು ಮೇಲಿಂದನೇ ಎಲ್ಲ ನೋಡಿ ಖುಷಿ ಪಡ್ತಾ ಇರ್ತಾರೆ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಹಾಗೆ ಇಲ್ಲಿ ಕನಕ ಮನೆಗೆ ಹೋಗಿದ ತಕ್ಷಣನೇ ಮೀನಾ ಸೂರ್ಯ ಬಂದ್ರ ಬನ್ನಿ ಅಂತ ಕುಸುಮ ಒಳ ಕರ್ಕೊಂಡು ಹೋಗ್ತಾರೆ. ಒಳ್ಳೆ ಸಮಯಕ್ಕೆ ಬಂದ್ರಿ, ಅದು ಇವತ್ತು ದೇವಸ್ಥಾನದಲ್ಲಿ ಏನಾಯ್ತು ಅಂದ್ರೆ ಕನಕನ್ನ ಮದುವೆ ಮಾಡ್ಕೊಡ್ರಿ ಅಂತ ಕೇಳಿದ್ರು ಅಂತ ಕುಸುಮ ಹೇಳ್ತಾರೆ. ದೇವಸ್ಥಾನದಲ್ಲಿ ಈ ಥರ ಬಂದು ಕೇಳಿದ್ರು ಅಂತ. ಹೌದಮ್ಮ, ದೇವಸ್ಥಾನದಲ್ಲಿ ಬಂದು ಕೇಳಿದಾರೆ ಅಂದ್ರೆ ಅದು ಒಳ್ಳೆ ಸಂಬಂಧನೇ, ದೇವಸ್ಥಾನದಲ್ಲಿ ಬ ಬೇರೆ ಬಂದು ಕೇಳಿದಾರೆ ಅಂತ ಹೇಳ್ತಿದೀಯಾ, ಎಲ್ಲ ಒಳ್ಳೇದಾಗುತ್ತೆ ಅಂತ ನಂಗೆ ಅನಿಸ್ತಿದೆ ಅಮ್ಮ ಅಂತ ಮೀನಾ ಹೇಳ್ತಾಳೆ. ನಾನು ದೇವಸ್ಥಾನದಲ್ಲಿ ಸುಮಾರು ಸರಿ ನೋಡಿದ್ದೀನಿ, ಅವರು ತುಂಬಾ ಒಳ್ಳೆ ಜನ, ಇವರಿಗೆ ಮದುವೆ ಮಾಡಿಕೊಟ್ರೆ ನಮ್ಮ ಕನಕನೂ ಖುಷಿಯಾಗಿರ್ತಾಳೆ, ತುಂಬಾ ಸಂಸ್ಕಾರ ಇರುವಂತ ಮನೆಯವರವರು ಅಂತ ಮೀನಾ ಹೇಳ್ದಾಗ, ಕನಕ ನೋಡು, ನಿನ್ ಮದ್ವೆಗೆ ಓಡಾಡಬೇಕು, ನಿನ್ ಮದ್ವೆಲಿ ಎಲ್ಲ ಕೆಲಸ ನಾನೇ ಮಾಡಬೇಕು ಅಂತ ತುಂಬಾ ಆಸೆ ಇಟ್ಕೊಂಡಿದ್ದೀನಿ, ನೀನು ಈ ಮದ್ವೆಗೆ ಒಪ್ಕೊಳ್ಳೆ, ಎಷ್ಟು ನೀ ಎಷ್ಟು ದಿನ ಅಂತ ಇಲ್ಲಿ ಕಷ್ಟಪಟ್ಕೊಂಡಿರ್ತೀಯ ಕೂಡ ಹೇಳ್ತಾ ಇದ್ದಾರೆ, ನೀನು ಈ ಮದ್ವೆ ಆದ್ರೆ ಅಮ್ಮಂಗೂ ಖುಷಿ ಆಗುತ್ತೆ. ಮೀನಾ ಹೇಳಿದ ತಕ್ಷಣ, ಅಕ್ಕ ಏನಕ್ಕ ಮಾತಾಡ್ತಿದ್ಯಾ ಈ ಮದ್ವೆಗಿದ್ವೆ ಅಂತ, ಅಲ್ಲ ನನಗೆ ಬೇಡ ಅಂತ ಕನಕ ಹೇಳ್ತಾಳೆ. ಮದ್ವೆ ಯಾಕೆ ಬೇಡ, ನಿಜವಾಗ್ಲೂ ಹೇಳು, ಯಾರಾದ್ರೂ ಯಾರನ್ನಾದ್ರೂ ಹುಡುಗನ್ನ ಪ್ರೀತಿಸ್ತಿದ್ಯಾ ಅಂತ ಏನಾದ್ರೂ ಇದ್ರು ಹೇಳು ಕನಕ, ನನ್ನ ಹತ್ರ ಏನು ಮುಚ್ಚಿಡ್ಬೇಡ ಅಂತ ಮೀನಾ ಕೇಳ್ತಾಳೆ. ಅಕ್ಕ ಆ ಥರ ಏನು ಇಲ್ಲ, ನನಗೆ ಈಗಲೇ ಮದುವೆ ಆಗೋಕೆ ಇಷ್ಟ ಇಲ್ಲ, ಈಗಲೇ ಮದುವೆ ಆಗಿ ಏನ್ ಮಾಡ್ಲಿ ಅಕ್ಕ, ನಾನಿನ್ನೂ ಮನೆ ಜವಾಬ್ದಾರಿ ತಗೋಬೇಕು, ಸಾಲ ಇದೆ ಅದನ್ನ ನೋಡ್ಕೋಬೇಕು, ಹಾಗೇನೆ ಮಂಜು ಓದ್ತಾ ಇದ್ದಾನೆ ಅದನ್ನ ನೋಡ್ಕೋಬೇಕು, ಮಂಜುನ ನಾನು ಓದಿಸ್ಬೇಕು, ಮಂಜು ಈ ಮನೆ ಜವಾಬ್ದಾರಿ ತಗೊಳ್ಳೋವರೆಗೂ ನಾನು ಈ ಮದುವೆನ ಆಗೋದಿಲ್ಲ, ಬೇಡ ಅಕ್ಕ ದಯವಿಟ್ಟು ಬೇಡ ಅಂತ ಕನಕ ಹೇಳ್ದಾಗ ಆಗ ಕುಸುಮ, ಸೂರ್ಯ, ಮೀನಾ ಎಲ್ಲರಿಗೂ ಬೇಜಾರಾಗುತ್ತೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.